ಇವತ್ತು ಅವರು ನಂಗೆ ಮೇಕಪ್ ಮಾಡ್ಬೇಕ್ರಿ ಫ್ರೆಂಡ್ಸ. ಕುಳ್ಕುಳಿ ಮಾಡ್ಬೇಡ್ರಿ. ಅಬ್ಬಾ ಎಷ್ಟು ಯಾರು
ಇಲ್ಲ ಚಂದ ಕಾಣಿಸ್ಬೇಕಲ್ಲ ನನಗೆ.
ಹಂಗೆ.
ದೇವ್ ತಯಾರು ಮಾತ್ರ ಮಾಡ್ತೀನಿ, ನನಗೇನು ಮಾಡಲ್ಲ. ಅಯ್ಯೋ ರಾಮ ಪಾಪ ಅಂತ ಮೇಕಪ್ ಮಾಡಕ್ ಹೋದ್ರೆ ನಮ್ಯಾಗೆ ಮಾತಾಡಿ ತೋರ್ಸ್ತಾ ಇದ್ದಾರೆ.
ಹ್ಞೂ
ಏನ್ ಕಾಲ ಬರ್ತೈತಪ್ಪ ಕಲಿಯುಗೆಗೆ.
ಲಿಪ್ಸ್ಟಿಕ್ ನೋಡ್ರಿ, ಕಾಳಜಿ ನೋಡ್ರಿ, ಕುಂಕುಮ ನೋಡ್ರಿ. ಅಬ್ಬಾ ನಾಗವಲ್ಲಿ ಮಾಡ್ಬಿಟ್ಟ ಫ್ರೆಂಡ್ಸ.
ಚಂದ ಕಾಣಿಸುತ್ತ.
ಮುಖ ತಕೊಂಡ್ರೆ ಹೋಗಲಾಗ್ಯದ್ರಿ. ಯಾರು ಅರ್ಬಿ ಕಟ್ಕೊಂಡ್ ಮಾಡ್ಬೇಕ್ರಿ ಕಣ್ಣಿಗೆ. ಹ್ಮ್ ಅವಕ್ಕೆ ಕೇಳ್ತಿದ್ದಾರೆ ಫ್ರೆಂಡ್ಸ್. ಕಣ್ಣು ಮುಚ್ಚಲ ಯಾವ ರೇಂಜ್ ಮಾಡ್ತಾರ, ನಾ ಯಾವ ರೇಂಜ್ ಕಾಣಿಸ್ತೀನಿ. ಕೇರಳದ ಖಾಲಿ ಆಗ್ಯದ್ರಿ.
ನಾನು ಗೂಗಲ್ ಬಿಟ್ಟಂದೆ ಇಷ್ಟ.
ಜೈ ಶ್ರೀರಾಮ್, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಇವತ್ತು ಬರೀ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ ಮತ್ತೆ ಎಲ್ಲಿ ಸ್ಕಿಪ್ ಮಾಡಾರ್ದೆ ನೋಡ್ರಿ. ಏನು ಇವರು ಈ ರೀತಿ ಕೂತಾರಲ್ಲ ಗಂಡ ಹೆಂಡತಿ ಅನ್ಬೇಡ್ರಿ. ತಿಕ್ಕಳಿ ಇಲ್ಲ, ಏನಿಲ್ಲ, ಮೇಕಪ್ ಇಲ್ಲ, ಇವತ್ತಿಲ್ಲ, ಏನಿಲ್ಲ, ಹಿಂಗೆ ಕೂತಾಳ ಅಂತ ಅನ್ಕೋಬೇಡ್ರಿ.
ನಾ ಹಚ್ಕೊಂಡಿದ್ದ
ಯಾಕಂತಂದ್ರೆ ನಮ್ಮ ಮೇಕಪ್ ಬಗ್ಗೆ ಭಾಳ ಮಾತಾಡ್ತಾರೆ ಇವರು. ಮೇಕಪ್ ಅಂದ್ರೆ ಅಂತಪರ ದೊಡ್ಡದಿಲ್ರಿ. ಏನದು ಪೇರೋಲ್ ಹಚ್ಕೊಂಡು ಅದು ಇದು ಹಚ್ಕೊಂಡು ಅದು ಮಾಡ್ತಾರೆ. ಅದಕ್ಕೆ ಅವ್ರಿಗೊಂದು ಚಾಲೆಂಜ್ ಕೊಟ್ಟೀನಿ ರೀ ಇವತ್ತು. ಅವರು ನನಗೆ ಮೇಕಪ್ ಮಾಡ್ಬೇಕ್ರಿ ಫ್ರೆಂಡ್ಸ. ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಇಲ್ಲಿ ಅವ್ರು ನನಗೆ ಫುಲ್ ಮಸ್ತ್ ಮಜಾ ಇರ್ತದೆ ರೀ. ವಿಡಿಯೋ ಸ್ಕಿಪ್ ಮಾಡ್ದೆ ನೋಡ್ರಿ. ಅವ್ರು ನಂಗೆ ಮೇಕಪ್ ಮಾಡ್ಬೇಕ್ರಿ. ಅದು ಹೆಂಗಂದ್ರೆ ಅರ್ಬಿ ಕಟ್ಕೊಂಡು ಮಾಡ್ಬೇಕ್ರಿ ಕಣ್ಣಿಗೆ. ಕಣ್ಣಿಗೆ ಹಿಂಗೆ ಅರ್ಬಿ ಕಟ್ತೀನಿ ರೀ. ಕಟ್ಟಿ ನಂಗೆ ಅವ್ರು ಮೇಕಪ್ ಮಾಡ್ಬೇಕ್ರಿ. ಯಾವ ರೇಂಜಿಗೆ ಮಾಡ್ತಾರ, ನಾ ಯಾವ ರೇಂಜಿಗೆ ಕಾಣಿಸ್ತೀನಿ ನೋಡಮ್ರಿ ಫ್ರೆಂಡ್ಸ.
ಇಲ್ಲ.
ಜಾಸ್ತಿ ಏನಿಲ್ರಿ, ಇಷ್ಟೇ ರೀ, ಮಕ್ಳು ಏನಿಲ್ರಿ. ಕೇರಳದ ಒಂದು ಖಾಲಿ ಆಗ್ಯದ್ರಿ. ಪೌಡ್ರ, ಕಾಡ್ಗಿರಿ, ಇದಿಷ್ಟು ಲಿಪ್ಸ್ಟಿಕ, ಇವತ್ತಿ, ಇದು ಬೊಟ್ಟು ರೀ, ಕುಕುಮ್ ಕುಕುಮ ಅಂದ್ರಿ, ಟಿಕ್ಕಳಿ ರೀ.
ಹೌದು. ಇವತ್ತಿ ಇವತ್ತಿ ಲಿಪ್ಸ್ಟಿಕ್ ಬಿ ಹಚ್ಬೇಕು.
ನೋಡಮ್ರಿ ಹೆಂಗ ನಂಗೆ ಯಾವ ರೀತಿ ತಯಾರು ಮಾಡ್ತಾರಂತ ನೋಡಮ್ರಿ ಫ್ರೆಂಡ್ಸ. ಭಾಳ ಮಾತಾಡ್ತಾರೆ ಮೇಕಪ್ ಬಗ್ಗೆ, ಏನು ಮೇಕಪ್ ಮಾಡ್ಕೋತಿ ಅಂತೇಳಿ. ಅಂದ್ರೆ ಯಾಕೆ ಪೇರಲಲ್ಲಿ ಹಚ್ಕೋತಿ ಅಂತಾರೆ ನಂಗೆ. ಇದು ಎಲ್ಲಿ ಇಡ್ಬೇಕಿಲ್ರಿ ನಾ ಇವಾಗ ನೋಡ್ರಿ, ಕಾಣಲಾರ್ದಂಗೆ ಕಟ್ತೀನಿ ರೀ ಈಗ.
ಅಲ್ಲೇ ಇರ್ಲಿ ಬಿಡು. ಹೆಂಗ್ರಿ ಕಟ್ಬಿಟ್ರಿ ಮತ್ತೆ?
ನೋಡಿ ಕಾಣ್ತದ್ರಿ.
ಹ್ಮ್ ಇಲ್ಲ, ಕಣ್ಣು ಸ್ಲೋ.
ಹ್ಞೂ
ಎಷ್ಟು ಫೀಟ್ ಕಟ್ಟಿದೆ?
ಅಯ್ಯವ್ವ, ಎಂತ ಕೆಟ್ಟ ಎಲ್ಲಿ ಬಿಡು.
ಯಾಕೆ ಕಟ್ ಅವಾಗ ಅವಾಗ ನಾವು ಸಣ್ಣರಿದ್ದಾಗ ಏನು ಮಾಡ್ತೇವ್ರಿ, ಒಂದು ಎರಡು ಕೇಳ್ತಿದ್ವಿ.
ಎಲ್ಲಿ
ಎಷ್ಟು ಅದ ರೀ? ಹ್ಞೂ ಒಂದ್ರ ಹೇಳ್ತಾರೆ.
ಅದು ಪನ್ ದೋನ
ಒಂದು ಸರಿ.
ದೋನ ಎರಡು ಎರಡು
ಹ್ಞೂ ಅವಾಗ ಕೇಳ್ತಿದ್ದೇವ್ರಿ ಫ್ರೆಂಡ್ಸ್. ನಾವು ಕಣ್ಣ ಮುಚ್ಚಿಲ್ಲ ಆಟ ಆಡಾಗ. ಬರ್ರಿ ಸ್ಟಾರ್ಟ್ ಮಾಡಮಂತ ಈಗ.
ಎಷ್ಟು
ಹ್ಞೂ ಏನು ಪೌಡ್ರ್ ಹಚ್ಕೊತ್ರಿ ಹಚ್ಚಿ ನೋಡ್ರಿ ಹೆಂಗೆ ಮೇಕಪ್ ಮಾಡ್ತಾರೆ.
ಇದು ತೆರೆದಿಲ್ಲ
ತೆರ್ದಿದ್ದಕ್ಕೆ ಹಿಂಗೆ ಹಾಕೋತಾರ. ಹ್ಞೂ ಪೇರಲ್ಲಿ ಖಾಲಿ ಆಗ್ಯದ್ರಿ ಫ್ರೆಂಡ್ಸ್. ಪೇರಲಲ್ಲಿ ಹ್ಞೂ ನಿಮಗೆ ಗೊತ್ತ್ರಿ ಬರುತ್ತೆ.
ಬರ್ಲತ್ತದ ಪೌಡ್ರ್.
ಪೇರಲ್ಲಿ ಏನೈತಲ್ಲ ಫ್ರೆಂಡ್ಸ್. ಈ ಪೇರಲ್ಲಿ ಹಚ್ಕೋತೀನಿ ರೀ ನಾ. ವಿಡಿಯೋ ಮಾಡಕ್ಕೆ ನಾನು ನೋಡಿಲ್ರಿ, ಖಲಾಸಿಗೆ ತರಿಸ್ಬೇಕಂದಿದ್ದಾರೆ. ಇದು ಹಚ್ಕೋತೀನಿ ರೀ ಪೇರ್ಲಲ್ಲಿ.
ಹಾ,
ಬರ್ಚಕ್ ಹೊಡಿತೀನಿ ನಾನು.
ಇದು ಯಾರ್ಯಾರು ಹಚ್ಕೋತೀರಿ ಕಮೆಂಟ್ ಹಾಕ್ರಿ ಹಚ್ಕೋತೀರಂತ.
ದೇವ್ ತಯಾರು ಮಾಡೋದಪ್ಲೆ ಮಾಡ್ತೀನಿ.
ದೇವ್ರೆ
ಬನ್ನಾವಲಿ.
ನೋಡಿ ಯಾವ ರೇಂಜಿಗೆ ಪೌಡ್ರ್ ಹಚ್ಕೊಳತ್ತಾರ. ಇದು ಹಚ್ಕೊಂಡಾದ್ಮೇಲೆ ಪೌಡ್ರ್ ಹಚ್ಕೊತೀನಿ ರೀ ನಾ. ಕುಲ್ಕುಲು ಮಾಡಬೇಡ್ರಿ ಯಪ್ಪ,
ಯವ್ವ ಯವ್ವ ಪಪರಿ ಮೂಗಿಗೆ ಹತ್ತದ್ರಿ,
ಸುಮ್ಮ ಹೇಳ್ಬೇಡ.
ಹೇಳ್ಬಿಡದೆ ಪುಟ್ಟ.
ಕಣ್ಣಿಗೆ ಹತ್ತದ.
ಇಲ್ಲೋ ಒಂದು ಬಟ್ಟೆ ತಾ.
ಬಟ್ಟೆ ತರ್ಲಿ.
ಇಲ್ಲೇ
ಅಬ್ಬ ಅಬ್ಬ ಎಷ್ಟು ಚಾಣ್ಯಾರು. ಹ್ಞೂ
ಚಂದ ಕಾಣಿಸ್ಬೇಕಲ್ಲ ನನಗೆ.
ಹಂಗೆ ಬಿಡ್ತೀರ ಅನ್ಕೊಂಡಿದ್ದೆ.
ಅಯ್ಯವ್ವ, ಎಲ್ಲ ಪುಸಸ್ರಲ್ಲ.
ಪೌಡ್ರ್ ಹಚ್ಚಿ ಮ್ಯಾಗ ಒರ್ಸಕತ್ತಾರ ನೋಡ್ರಿ.
ಎಲ್ಲ ಇಲ್ಲ,
ಇರ್ಲಿ ಹ್ಞೂ
ಚಂದ ಕಾಣಿಸ್ಲಕತ್ತಿದೇನು?
ಹ್ಞೂ ಚಲ್ ನೋಡಮ್ಮ ಹ್ಯಾಂಗೆ ಮಾಡ್ತಾರೆ ಮೇಕಪ್, ಕರೆಕ್ಟ್ ಮಾಡ್ತಾರೆ ಹೆಂಗತ್ತ.
ಟಿಕ್ಲಿ ಟಿಕ್ಲಿ ರೀ.
ಹ್ಞೂ.
ಏನಕ್ಕೆ ಅಡುಗೆ ಹಚ್ತಾರೆ ನೀವು ಕಣ್ಣಿಗೆ ಈಗ. ಇವು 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 ಅಡುಗೆ ಹಚ್ಚ
ಏ ಮಮ್ಮಿ ತಾಮೆ ಅಯ್ಯವ್ವ.
ಇವ ನಗು ಉಂಟು. ಇವು ಇವು
ಏಯ್ ಕಣ್ಣಾರ ತೆರೀನಿ, ಕಣ್ಣೇ ಮುಸ್ತಾಳಕಿ. ಏನ್ ಹಚ್ಚದ ಕಣ್ಣಾಗ ನೋಡ್ರಿ. ದೇವ್ ತಯಾರು ಮಾಡೋದ್ರಲ್ಲೇ ಮಾಡ್ತೀನಿ, ನನಗೇನು ಮಾಡೋದು. ಏಯ್ ಕಣ್ತರಿ, ಎಲ್ಲದ ಕಣ್ಣ? ನಗ್ಬೇಡ್ರಿ.
ಈಗ ಅಷ್ಟೇ ರೀ, ಒರೆಸ್ತೀರ ಕಣ್ಣಿಗೆ?
ದಮ್ಮ ಏನ್ ಗೂಗಲ್ ಬಿಟ್ಟಂದೆ.
ಎತ್ತೀರ್ ಮಾಡ್ತೀರಿ?
ಟಿಕ್ಲಿ ಯಾರೇ ಹಚ್ಚೋದಿತ್ತು.
Just shut up.
ಅವ್ರು ಏನೇನು ಮಾಡ್ತಾರೆ ಮಾಡಿ.
ಬಂ ಬಂ ಬೋಲೆ.
ಮೇ ಮಸ್ತಿ ಮೇ ಡೋಲೆ.
ಮೇಕಪ್ ಮಾಡ್ಕೊಳ್ಳೋರು ಭಾಳ ಹೇಳ್ತಾರೆ ನೋಡಿ, ಯಾವ ರೇಂಜಿಗೆ ಮಾಡ್ತಾರೆ. ಯಪ್ಪ
ಚಂದ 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 ಲಿಂಗ ಲಿಂಗ.
ಮೂರು ಎಕರ ಒಂದು ಗುಂಟ.
ಬಿಡ್ಸ್ರಿ.
ಮೂರು ಎಕರೆ ಒಂದು ಗುಂಟ.
ಹ್ಞೂ ಹ್ಞೂ
ಸುಭಾಷ್ ಸುಭಾಷ್.
ಹ್ಞೂ ಅದಕ್ಕೆ ಒರೆಸ್ರಿ.
ಟಿಕ್ಲಿ ರೀ.
ತಿಕ್ರಿ
ಏ ಇದು ಇಡ್ಲಿ ಎಲ್ಲ
ಪಪ್ಪ ಪಪ್ಪ
ಕೂಡೇನ್ರಿ
ನಾ ಬೊಟ್ಟು ಹಚ್ತೀನಿ. ಇದು ಮೂಗ.
ಮೂಗಿ ಹಿಡಿದ್ರೆ ಕುಂಕುಮ ಬಟ್ಟು ಹಚ್ಚತ್ತಾರ ನೋಡ್ರಿ.
ಮಸ್ತ್ ನೋಡ್ರಿ ಇದು ಎಂತ ಟ್ರಿಪ್ ಸ್ಟಿಪ್ಪ ಹಿಂಗೆ ಮಾಡಿ ಹಚ್ಚೋದು.
ಟಿಕ್ಳಿ ಎಲ್ಲ ಕಿಲ್ಲು ಟಿಕ್ಳಿ ಕೂಡ
ಇಲ್ಲೇ ಅದ ನೋಡ್ರಿ.
ಟಿಕ್ಲಿ ತೆಗೀರಿ ಅದ್ರ ಮ್ಯಾಗಿಂದು.
ಸ್ಟಿಕ್ಕರ್ ಬಿಚ್ಚಬೇಕಲ್ರಿ.
ಹ್ಞೂ ನನಗೆ ಹೇಳ್ತಾರೆ. ಅಯ್ಯೋ ರಾಮ ಪಾಪ ಅಂತ ಮೇಕಪ್ ಮಾಡಕ್ ಹೋದ್ರೆ ನಮ್ಮೆಗೆ ಮಾತಾಡಿ ತೋರಿಸ್ತಾ ಇದ್ದಾರೆ.
ಹ್ಞೂ
ಏನ್ ಕಾಲ ಬತ್ತೈತಪ್ಪ ಕಲಿಯುಗೆಗೆ.
ಇವು ಆಡ್ಯಾಗ ಆಡ್ಲತ್ತಾರ ನೋಡ್ರಿ.
ಪಪ್ಪಾಗೆಲ್ಲ ಗಂಡ ಬರ್ತಾವ.
ಅದೇ ಪುಟ್ಟಿ
ಐತೆ ತೆಗಕುಲ
ಅಣತು
ಹ್ಞೂ
ಬತ್ರಿ.
ಅಣತು
ಹ್ಞೂ
ಎಲ್ಲೈತ ಟಿಕ್ಳಿ ಎಲ್ಲೈತ? ಹಾ
ಆಯ್ತು ಕುಡಿಯತ್ರಿ.
ಅದನ್ನ
ಸಾಕು ಲಿಪ್ಸ್ಟಿಕ್ ಹಚ್ಚ
ಗಂಬ್ರಿ ತೆಗ್ದ್ಕೊಡ್ತೀನಿ ರೀ.
ಲಿಪ್ಸ್ಟಿಕ್ ಹಚ್ತಾರೆ ನೋಡ್ರಿ, ಹಂಗೆ ಹಚ್ತಾರೆ ನೋಡ್ರಿ.
ಭಾರಿ ಹಚ್ತಾರ ನಮ್ಮ ಪಪ್ಪ.
ಬಾರಿ.
ಕಣ್ಣಿಗೆ ಏನ್ ಬರಲ್ಲ ನಮ್ಮ ಪಪ್ಪಾಗ.
ಬಾಯ ಮುಚ್ಚ.
ನಗಿಬೇಡ. ದೇವ ದೇವ ಕೆಲವೊಮ್ಮೆ
ಯಾಕೆ ನಗಲೈತೆ?
ತಗೋರಿ ತಗೋರಿ ಟಿಕ್ಲಿ ತಗೋರಿ.
ಇನ್ನ ನೋಡಿಲ್ರಿ ಅದು ಅದ್ಭುತ, ಅವ್ರು ಮಾಡಿದ ಅದ್ಭುತ.
ಇಲ್ಲ ಅದ ರೀ, ಸ್ಟಿಕರ್ ತೆಗ್ದೇನ್ರಿ.
ಓ ನನ್ನ ಮಗಳೇ,
ಕುಂಕುಮ ತಂಬ್ರಿ,
ಅಯ್ಯೋ ಕರೆಕ್ಟ್ ಹಚ್ಚಾರಲ್ಲ.
ಕುಂಕುಮ ಎಲ್ಲ ಸಿಂಧೂರ್ನ ಹಚ್ ಸಿಂಧೂರ್ನ ಸಿಂಧೂರ್ನ ಹಚ್ಚ್ರಿ.
ಎದರಾಗದ ಕುಂಕುಮ.
ಇಲ್ಲಿ ಈ ಕಡೆ ಈ ಕಡೆ ಹಾಂ ಕುಂಕುಮ ಹಚ್ಚಿ.
ಪಪ್ಪನೇ ನೋಡಿದ್ರಿ ಏನು ಮಮ್ಮಿ ಹ್ಯಾಂಗ ತಯಾರ.
ಹ್ಞೂ ನೀವು ಕಣ್ಣು ತೆರಿಬೇಡ್ರ ಫ್ರೆಂಡ್ಸ. ಮೇಕಪ್ ಕಂಪ್ಲೀಟ್ ಐತ್ರಿ. ಯಾವ ರೇಂಜಿಗೆ ಮಾಡಿಟ್ಟಾರ ನೋಡ್ರಿ. ಮೇಕಪ್ಪಿಗೆ ಹೆಂಗೆಲ್ಲ ಮಾತಾಡ್ತಾರೆ ದಮ್ರಿ ಅವ್ರಿಗೆ. ಕಣ್ಣು ಓಪನ್ ಮಾಡಮ್ ಅವ್ರದ್ದು. ಇದು ಅದ್ಭುತ ನೋಡ್ರಿ ಅವರು. ಯಾವ ಇದು ಏನಂತಾರ ರಿಯಾಕ್ಷನ್ ಹೆಂಗಿರ್ತದೆ ಅಂತ ನೋಡಮ್ರಿ. ನನಗೆ ಮೇಕಪ್ ಮಾಡ್ಕೋತಿ, ಏನು ಕಾಡಿಗೆ ಹಚ್ಕೋತಿ, ಏನು ಪೇರಲಲ್ಲಿ ಹಚ್ಕೋತಿ, ನಾರ್ಮಲಾಗಿ ಇರ್ಬೇಕಿಲ್ಲ ಅಂತ ಹೇಳ್ತಾರೆ. ನಂಗೆ ಅದು ಒಂದೇ ನಾ ಜಾಸ್ತಿ ಏನೋ ಪೇರಲಲ್ಲಿ ಒಂದು ಪೌಡ್ರ್ ಒಂದು ಅಷ್ಟೇ, ಜಾಸ್ತಿ ಮೇಕಪ್ ಏನಿಲ್ಲ. ಲಿಪ್ಸ್ಟಿಕ್ ಒಂದು ಹಚ್ಕೋತೀನಿ, ಅದು ಎಲ್ಲರೇ ಹೋದ್ರಿ. ಹ್ಞೂ ತೋರಿಸ್ತೀನಿ ನಮ್ಗೆ. ಓಪನಿಂಗ್ ಓಪನಿಂಗ್
ಕಣ್ಣಿನ ಮುಂದೆ ಎಲ್ಲ ಇದು ಬೆಳಗ್ಗೆ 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 ಅದ, ಕತ್ತಲೆ ಕತ್ತಲೆ ಆಗ್ಯದ.
ನನ್ನ ಮುಖ ನೋಡ್ರಿ
ಎಲ್ಲ ನನ್ನ ಮುಖ ನೋಡ್ಕೊಂಡು ನಾನು
ನೋಡ್ರಿ ಜರ ಮುಖ ನಂಗೆ ನೋಡಮ್ಮ.
ಪಿಲ್ಲನ್ ಮುಖ ನೋಡ್ತೀನಿ ಪೈಲ ನಾ.
ನಾ ದೇವ್ ಕಂಡಂಗೆ ಕಾಣ್ತೀರ ಅಂತ ಹೇಳಿ ನೋಡಿ ನೋಡು.
ನನ್ನ ಮಗಳೇ,
ಕಾಡಿಗೆ ಅಲ್ಲಿ ಲಿಪ್ಸ್ಟಿಕ್ ಅಲ್ಲಿ ನೋಡ್ರಿ, ಲಿಪ್ಸ್ಟಿಕ್ ನೋಡ್ರಿ, ಕಾಡಿಗೆ ನೋಡ್ರಿ, ಕುಂಕುಮ ನೋಡ್ರಿ. ಅಬಾ ಬಾಬು
ನೀ ನೀ ಇದು ಅಳಗಾಡಿದೆ ಇಲ್ಲಿ ನೀ ಫ್ರೆಂಡ್ಸ. ನಾಕ ಅಡಿಗೆ ಹಚ್ಚಳಗ ಆಕಿನೇ ಅಳಗಾಡ ಮತ್ತು ಕಣ್ಣು ಹಿಂಗೆ ಮುಚ್ಚಳ. ಹಂಗೆ ಮುಚ್ತೀರೇನು ನೀವು? ನೀವು ಮೇಕಪ್ ಮಾಡ್ಕೊಳಕ್ ಹೋದಳಾಗ ಬ್ಯೂಟಿ ಪಾರ್ಲರ್ಗೆ ಹೋದ್ರಿ, ಹಿಂಗೆ ಮುಚ್ತೀರೇನು? ಕಣ್ಣು ಮುಚ್ತಾರ ಅವ್ರು ಏನಂತಾರ, ತೆರ್ರಿ, ಇಲ್ಲಾಂದ್ರ ನೀವು ಮನೆಗೆ ಹೋಗಿ ಹಚ್ಕೊರತ್ತಾರ ಅವ್ರು.
ಲಿಪ್ಸ್ಟಿಕ್ ಹಚ್ಕೊಳ್ಳೋಣ ಹೇಳತ್ತದೇನ್ರಿ ಫ್ರೆಂಡ್ಸ್?
ಜರ ಮ್ಯಾಲ ಹೋಗಿದೆ ಚುಕಾಸಿ.
ಯಾವಾಗ ನೋಡಿದ್ರು ಬೈತಿರ್ತಾರೆ ಈ ಪೇರೆಲ್ಲ ಹಚ್ಚಿರ್ತದ ಹಚ್ಕತ್ತೆ ಅಂತ ಹೇಳಿ.
ದಮ್ರಿ ಕಣ್ಣೆಗರಿ. ಅಯ್ಯೋ ಅಯ್ಯೋ,
ಕಡಿಮೆ ಆಗತ್ತ ಬಿಡ್ರಿ.
ಚಂದ್ರಮುಖಿ.
ಚಂದ್ರಮುಖಿನೇ ಆಗ್ಬೇಕಂತ
ಚಂದ್ರಮುಖಿ ಚಂದ್ರಮುಖಿ ಚಂದ್ರಮುಖಿ.
ಚಾಲೆಂಜ್ ನಾನೇ ಗೆದ್ರಿ, ಸೋತ್ ಹೋದ್ರಿ ಇವ್ರು ಅಲ್ರಿ.
ಹ್ಮ್ ಅವ್ರಿಗೆಲ್ಲರಿಗೂ ಗೊತ್ತದ, ನಾ ಎಲ್ಲರಿಗೂ ಹೆಚ್ಚಿಗೆ ನಗಸ್ತೀನಿ, ನಾನೇ ಗೆಲ್ತೀನಿ ಅಂತ ಹೇಳಿ.
ಹ್ಞೂ ನೀವೇ ಸೋತ್ರಿ. ಹ್ಞೂ ಇವರೇ ಇವರೇ ಸೋತ್ರು ನೋಡ್ರಿ ಫ್ರೆಂಡ್ಸ್. ಮೇಕಪ್ ಕಣ್ಣು ನೋಡ್ರಿ ಗಣ ನಾಗವಲ್ಲಿ ಮಾಡ್ಬಿಟ್ಟಾರ ನೋಡಿ.
ಚಂದ ಕಾಣಿಸ್ತದ.
ತಕತೈ ತಕತೈ ಕೊಡ ಆ ನಾಗವಲ್ಲಿ ಮಾಡ್ಬಿಟ್ಟಾರ ನೋಡ್ರಿ ಕಣ್ಣ.
ನಾಗವಲ್ಲಿ ನಾಗವಲ್ಲಿ
ಆಕಿ ಇವತ್ತೇನು ಹಚ್ಕೊಂಡಿಲ್ಲ ಯಾರಿಗ್ ಗೊತ್ತ ನಾಗವಲ್ಲಿ. ನನಗಂತ ಫುಲ್ ಬಡ್ದು ಬಿಟ್ಟಾರ ಚಂದ.
ಇದೇ ಬ್ರಹ್ಮ ವಿಷ್ಣು ಮಹೇ ಏ ಇದು ಅಷ್ಟಕಂದ ಇದು ಇಂಥ ದೊಡ್ಡದ ಹಚ್ಚಿ ನಾ ಸ್ವಲ್ಪ ಸಣ್ಣದ ಹಚ್ಚಿ ತಿಳಿದಿನ.
ನಾಗವಲ್ಲಿ ತಕಲಿ
ಯಾ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್ ಮೇಕಪ್.
ಹಿಂಗ್ ಮಾಡಿ.
ಸೂಪರ್ ಆಗ್ಯದಂತ ಕಮೆಂಟ್ ಮಾಡ್ರಿ, ಚಲೋ ಆಗಿಲ್ಲ ಅಂತ ಕಮೆಂಟ್ ಮಾಡ್ಬಿಡ್ರಿ, ಇಲ್ಲಾಂದ್ರೆ ನನಗೆ ಇದು ಚಾಲೂ ಮಾಡ್ತಾರ ಪೈರಿ ಹಾಕಿ. Okay bye.
Friends, ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ರಿ ಎಲ್ಲರ ಹೃದಯಪೂರ್ವಕ ಧನ್ಯವಾದಗಳು. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಇದು
ನನ್ನ ಮೇಕಪ್ ಹೆಂಗದಂತ ಅದು ಭೀ ಕಮೆಂಟ್ ಮಾಡ್ರಿ.
ಇದು ನಿಮ್ಮ ಸಲ ಅಂದ್ರೆ ಕಾಮಿಡಿ ಒಂದು ಸ್ವಲ್ಪ ನಗಿಸ್ಬೇಕಂತ ಕಾಮಿಡಿ ಆಯಿತು ಎಲ್ಲ ಗೊತ್ತಿಲ್ಲ,
ಅದೇ ಅದೇ ಬೋರಿಂಗ್ ಬೋರಿಂಗ್ ಇದು ನೋಡ್ರಿ ಅದು ನೋಡ್ರಿ ಹೇಳಂತ ಸಾಕು ಸಾಕಾಗೈತಿ. ಅದಕ್ಕೆ ಸ್ವಲ್ಪ ಬೇರೆ ಏನಾದ್ರು ಮಾಡ್ಬೇಕಂತ ನಾವು ಇದನ್ನ ಮಾಡಿದೇವ್ರಿ.
ಅದರಾಗಿ ಟಾಪ್.
ನಿಮ್ಮ ಸಪೋರ್ಟ್ ಹಿಂಗೆ ಇರ್ಬೇಕಂತ ಕೇಳ್ಕೊತಾ ಇದ್ವಿ.
ಹ್ಞೂ
ಧನ್ಯವಾದಗಳು ವಿಡಿಯೋ ನೋಡೋದಕ್ಕೆ.
ಮತ್ತೆ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡ್ರಿ.
ನಿಮ್ಮ ಸಪೋರ್ಟ್ ಹಿಂಗೆ ಇಲ್ರಿ ಫ್ರೆಂಡ್ಸ. ಇನ್ನೂ ಜಾಸ್ತಿ ಚಲೋ ಚಲೋ ವಿಡಿಯೋಗಳು ಮಾಡಾಕ್ತೀರಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡಿರಿ ಯಾವ ರೀತಿ ರೇಂಜಿಗೆ ನನಗೆ ಮೇಕಪ್ ಮಾಡ್ಯಾರಂತ ಕಮೆಂಟ್ ಮಾಡಿರಿ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕತ್ತ ಮುಂದಿನ ಬ್ಲಾಗ್ಗಳ ಸಿಗಮ್ರಿ. ಮತ್ತು
ಬಾಯ್ ಬಾಯ್.
ಬಾಯ್ ಫ್ರೆಂಡ್ಸ್,
ಹಿಂಗೆ ಲೈವ್ ಮಾಡು, ಲೈವ್ ಮಾಡು, ಹಿಂಗೆ ಹಿಂಗೆ ಲೈವ್
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಮಾಡು.
ಮೇಕಪ್ ಮುಖ ತೊಳ್ಕೊಂಡ್ ಬರ್ತೀನಿ ರೀ ಫ್ರೆಂಡ್ಸ. ಮುಖ ತಕೊಂಡ್ರು ಹೋಗಲ್ಲಾಗ್ಯದ್ರಿ. ಯಾರು ಏನು ಕಾಡಿಗೆ ಬರ್ದವ್ರು ನೋಡ್ರಿ ಹ್ಯಾಂಗೆ ಕಾಣಿಸಕತ್ತೀನಿ ರೀ ನಾ. ನಂದು ನನಗೆ ನೋಡೋದಾಗಲ್ದಿಗ ರೀ. ಮಾರಿ ತೊಕೊಂಬಂದ್ರು ಕಾಡಿಗೆ ಹೋಗಲ್ಲಾಗ್ಯದ ನೋಡ್ರಿ ಫ್ರೆಂಡ್ಸ್. ಅದು ಮೊದಲೇ ಪ್ಯೂವರ್ ಕಾಡಿಗೆ ಅದ ರೀ.
ಕೈ ಗುಣ ನಮ್ದು.
ಕೈ ಗುಣ ಏನು ಹಿಂಗೆ ರೀ ಈಗ. ಓ ಸಾಬಾನ ತೊಕೊಂಬಂದ್ರೆ ಹೋಗಲ್ಲ.
ನೀ ನೀ ಹಚ್ಕೊಂಡದೆಲ್ಲ ಮೇಕಪ್ ಹೋಗ್ತದ, ನಾವು ಹಚ್ಕೊಂಡದು ಹಚ್ಚೋದು ಹೋಗಲ್ಲ ನಾವು.
ಎರಡು ಕಣ್ಣು ಕ ಪಿಳಿ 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 ಎರಡು ಕಣ್ಣು ಕರ್ಗೆ ಕಾಣಕತ್ತಾರ ಈಗ. ಮುಚ್ಚದ ಆಯ್ತು ರೀ.
ಹ್ಮ್ ಕಾಡಿಗೆ ಹಚ್ಕೋಬೇಕು ಕರ್ನೆ, ಕಣ್ಣನ್ ಕಚರ ಹೊರಗೆ ಬರ್ತದೆ.
ಜೀವನದ ಫಸ್ಟ್ ಟೈಮ್ ರೀ ಈ ರೇಂಜಿಗೆ ನಾ ಕಾಡಿಗೆ ಹಚ್ಕೊಂಡಿದ್ದು ಕಣ್ಣಿಗೆ. ಹೌದಿಲ್ರಿ? ವಿಡಿಯೋ ಎಂಡ್ ಆದ ಬಳಿಕ ಮತ್ತೆ ಮಾಡೀನಿ ಇದಿಷ್ಟು ಅದ್ರಾಗೆ ಏನು ಆ್ಯಡ್ ಮಾಡ್ತೀನಿ ರೀ. ಬಾಯ್ ಫ್ರೆಂಡ್ಸ್. ಅವತಾರ ನೋಡ್ರಿ.